Bigg Boss Kannada season ಹತ್ತು ಅಂದ್ರೆ ತಟ್ಟಂತ ನೆನಪಾಗೋದು ಸಂಗೀತ ಶೃಂಗೇರಿ. ಇವರು ಕನ್ನಡ ಫಿಲ್ಮ್ ಇಂಡಸ್ಟ್ರಿಯ ಭರವಸೆ ನಾಯಕಿ ಅಂತ ಹೇಳ್ಬೋದು. ಸಿನಿಮಾಗಳ ಮೂಲಕ ಮನಸ್ಸು ಗೆದ್ದಿದ್ದ ಈ ಬೆಡಗಿ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಸಖತ್ ಹವಾ ಕ್ರಿಯೇಟ್ ಮಾಡಿದ್ರು. ಹವಾ ಅನ್ನೋದಕ್ಕಿಂತನೂ ಸಿಂಹಿಣಿಯಂತೆ ಗರ್ಜಿಸಿದ್ರು. ಯಾವ್ದೇ ಟಾಸ್ಕ್ ಕೊಟ್ಟರು ನೀರು ಕುಡಿದಂತೆ ಮಾಡ್ತಿದ್ರು. ಈ straight forward Sangeetha Bigg Boss ಮನೆಯಿಂದ ಹೊರ ಬಂದ ಮೇಲೆ ತೆರೆ ಮೇಲೆ ಕಾಣಿಸಿಕೊಂಡಿದ್ದ ಕಮ್ಮಿ ಅನ್ಬೋದು. ಆದ್ರೆ ಇದೀಗ ಇವರು ಮತ್ತೆ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅದೇನು ಅಂತ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ INSIGHTRUSH news channel subscribe ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ನಾನು ರಾಮ್ ಚೇತನ್. ಹೌದು, ನಮ್ಮ ಹುಡುಗಿ ಸಂಗೀತ ಬಣ್ಣ ಹಚ್ಚಿ ತೆರೆ ಮೇಲೆ ಮಿಂಚೋಕೆ ರೆಡಿಯಾಗಿದ್ದಾರೆ. ಈ ಬಾರಿ ಅವರಿಗೆ ಸಿಕ್ಕಿರೋ ಪಾತ್ರವೇ ಒಂದು ದೊಡ್ಡ ವಿಶೇಷ ಎನ್ನಬಹುದು. Charlie triple seven, Lucky Man ಸಿನಿಮಾಗಳ ಮೂಲಕ ಸಾಫ್ಟ್ ಪಾತ್ರದಲ್ಲಿ ಮೋಡಿ ಮಾಡಿದ್ದ ಈ ಬೆಡಗಿ ಈಗ ಯಾವ ಚಿತ್ರದ ಮೂಲಕ ಬರ್ತಿದ್ದಾರೆ ಗೊತ್ತಾ? ಒಂದು ಹಾರರ್ ಸಿನಿಮಾ ಮೂಲಕ. ಹೊಸತನ ಇಲ್ಲದೆ ಇರುವ ಪಾತ್ರವನ್ನು ಒಪ್ಪಿಕೊಳ್ಳುವುದಿಲ್ಲ ಅಂತಿದ್ದ ಸಂಗೀತ ಈ ಸಿನಿಮಾ ಆಯ್ಕೆ ಮಾಡಿದ್ದಾರೆ ಅಂದ್ರೆ ಇದರಲ್ಲಿ ಏನೋ ವಿಶೇಷತೆ ಇದ್ದೇ ಇರುತ್ತೆ. ಇನ್ನು ಈ ಸಿನಿಮಾ ಕನ್ನಡ ಹಾಗೂ ತಮಿಳಿನ ಒಂದೇ ಸಮಯದಲ್ಲಿ ಶೂಟಿಂಗ್ ನಡೀತಿದೆ. ಸಂಗೀತ ಶೃಂಗೇರಿ ಅವರ ಹೊಸ ಸಿನಿಮಾಗೆ ಒಳ್ಳೆ ರೀತಿಯ ಆರಂಭವೇ ಸಿಕ್ಕಿದೆ.
ಕೆಳಗಿಳಿ,
ನನ್ನ ಟೀಮ್ ಬರೋವರೆಗೂ ನಾ ಇದ್ರ ಜೊತೆನೇ ಇರ್ತೀನಿ.
ಮರ್ಯಾದೆಯಿಂದ ಕೆಳಗಿಳಿ.
ಸಂಗೀತ ಅವರು ಓಕೆ ಮಾಡಿದ ಮರುದಿನದಿಂದಲೇ ರಿಹರ್ಸಲ್ ಕೂಡ ಶುರುವಾಗಿದೆ. ಎರಡು ದಿನಗಳಲ್ಲಿ ಸಾಂಗ್ ಶೂಟಿಂಗ್ ಕೂಡ ಕಂಪ್ಲೀಟ್ ಆಗಿದೆ. ಮಹಿಳಾ ಪ್ರಧಾನ ಚಿತ್ರವಾಗಿರುವ ಈ ಸಿನಿಮಾದಲ್ಲಿ ಸಂಗೀತ ಅವರು ಲವರ್ ಗರ್ಲ್ ಪಾತ್ರದಲ್ಲಿ ಮಿಂಚಲು ರೆಡಿಯಾಗಿದ್ದಾರೆ.
Twinkle, twinkle, ಯಾಕೋ ನನ್ನ ಸ್ಟಾರ್ ಬಂದಿಲ್ಲ.
ಇನ್ನು ಈ ಸಿನಿಮಾದ ವಿಶೇಷತೆ ಎಂದರೆ ತಮಿಳಿನಲ್ಲಿ ಖ್ಯಾತ ಹಾಸ್ಯ ನಟ ನಾಗೇಶ್ ಅವರ ಮೊಮ್ಮಗ ಗಜೇಶ್ ಜೊತೆ ಸಂಗೀತ ನಟಿಸುತ್ತಿದ್ದಾರೆ. ಇತ್ತ ಕನ್ನಡದಲ್ಲಿ ಗಂಟುಮುಟ್ಟೆ ಖ್ಯಾತಿಯ ನಿಶ್ಚಿತ್ ಅವರ ಜೊತೆ ನಟಿಸುತ್ತಿದ್ದಾರೆ. ಎರಡೂ ಭಾಷೆಗಳಲ್ಲಿ ಒಂದೇ ಸಮಯದಲ್ಲಿ ಅಭಿನಯಿಸುತ್ತಿರುವುದು ತಮ್ಮ ಮುಂದಿನ ದೊಡ್ಡ ಸವಾಲು ಅಂದುಕೊಂಡಿದ್ದಾರೆ. ಸದ್ಯ ಈ ಸಿನಿಮಾದ ಶೂಟಿಂಗ್ ಚಿಕ್ಕಮಗಳೂರಿನಲ್ಲಿ ನಡೆಯುತ್ತಿದ್ದು, ಸದ್ಯ ಈ ಹಾರರ್ ಕಥಾನಕ ಚುರುಕು ಪಡೆಯುತ್ತಿದೆ.
Twinkle, twinkle, ಯಾಕೋ ನನ್ನ ಸ್ಟಾರ್ ಬಂದಿಲ್ಲ.
ಇನ್ನು ಹಾರರ್ ಅಂದ ಕೂಡಲೇ ಭಯಾನಕ ಸೀನ್ಗಳು ಇದ್ದೇ ಇರುತ್ತೆ. ಆದ್ರೆ ಈ ಸಿನಿಮಾದಲ್ಲಿ ಸಂಗೀತ ಅವರನ್ನು ಡಿಫ್ರೆಂಟ್ ಲುಕ್ ನಲ್ಲಿ ತೋರಿಸುತ್ತಿದ್ದಾರಂತೆ. ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿರುವ ಬೋಲ್ಡ್ ಹುಡುಗಿಯ ಪಾತ್ರವಿರುವ ಈ ಚಿತ್ರದ ದೃಷ್ಟಿಕೋನ ವಿಭಿನ್ನವಾಗಿದೆ. ಈ ಸಿನಿಮಾಗಾಗಿ ಸೂಪರ್ ಫಿಟ್ ಆಗಬೇಕು ಅಂತ ಸಂಗೀತ ಭಾರಿ ವರ್ಕೌಟ್ ಮಾಡ್ತಿದ್ದಾರೆ.
सोच समझ बात है ना रोज खबरदार, मुझे राय दे रहे लोग मिले रोज सलाहकार, अगर दोस्त बना यार तो मैं मोस्ट वफादार।
ಈ ಹೊಸ ಪ್ರಾಜೆಕ್ಟ್ ನಲವತ್ತೈದು ದಿನಗಳ ಶೂಟಿಂಗ್ ವೇಳಾಪಟ್ಟಿಯನ್ನು ಹೊಂದಿದೆ. ರಂಗನಾಯಕಿ ಹಾಗೂ ಎಟಿಎಂ ಚಿತ್ರಗಳ ಮೂಲಕ ಪರಿಚಿತವಾಗಿರುವ ನಾರಾಯಣ್ ಈ ಚಿತ್ರ ನಿರ್ಮಾಣ ಮಾಡಿದರೆ ಜಗನ್ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಎಲ್ಲ ಕಾರ್ಯಚಟುವಟಿಕೆಗಳು ಸರಿಯಾಗಿ ಸಾಗಿದರೆ ಈ ಹಾರರ್ ಸಿನಿಮಾ ಈ ವರ್ಷದೊಳಗಡೆ ಬರಲಿದೆ.
ನೀನೆಂತ ಕ್ರೂರಿ ಅಂತ ನಂಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ? ನೀನ್ ಇದನ್ನ ಇಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಅಂತಾನೂ ಚೆನ್ನಾಗ್ ಗೊತ್ತು.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮುಂದಿನ ಸಿನಿ ಸುದ್ದಿಯೊಂದಿಗೆ ಬರ್ತೀನಿ. ಧನ್ಯವಾದಗಳು.